ನಮಸ್ಕಾರ ಸ್ನೇಹಿತರೆ, ಜಗತ್ ನ್ಯೂಸ್ ಕನ್ನಡ ಚಾನೆಲ್ಗೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ನಮ್ಮ ಈ ಕನ್ನಡ ಚಾನೆಲ್ನಲ್ಲಿ ನಿಮಗೆ ದೇಶದ ರಕ್ಷಣಾ ವ್ಯವಸ್ಥೆಗೆ ಸಂಬಂಧಪಟ್ಟ ಡಿಫೆನ್ಸ್ ಅಪ್ಡೇಟ್ಗಳು, ಹೊಸ ತಂತ್ರಜ್ಞಾನಗಳ ಟೆಕ್ನಾಲಜಿ ಅಪ್ಡೇಟ್ಸ್, ದೇಶದ ವಿದೇಶಾಂಗ ನೀತಿಗೆ ಸಂಬಂಧಪಟ್ಟ ಫಾರಿನ್ ಪಾಲಿಸಿ ಅಪ್ಡೇಟ್ಗಳು, ಹಣಕಾಸು ಮತ್ತು ಜಿ ಡಿ ಪಿಗೆ ಸಂಬಂಧಪಟ್ಟಂತೆ ಫೈನಾನ್ಷಿಯಲ್ ಅಪ್ಡೇಟ್ಗಳು ಹಾಗೂ ದೇಶ ಮತ್ತು ವಿದೇಶಗಳ ದಿನನಿತ್ಯದ ಸಾಮಾಜಿಕ ಆಗಲಿ, ಆರ್ಥಿಕ, ತಾಂತ್ರಿಕ ಮತ್ತು ರಾಜಕೀಯ ವಿಷಯಗಳ ಬಗ್ಗೆ ನಿಖರವಾದ ವಿಶ್ಲೇಷಣೆಗಳನ್ನು ಸರಳವಾಗಿ ಕನ್ನಡ ಭಾಷೆಯಲ್ಲಿ ನೀಡ್ತೇವೆ. ಸ್ನೇಹಿತರೆ, ನಮ್ಮ ಈ ಪ್ರಯತ್ನ ಅರ್ಥಪೂರ್ಣ ಅಂತ ನಿಮಗೆಲ್ಲ ಅನಿಸಿದರೆ ದಯವಿಟ್ಟು ನಮ್ಮ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರತಿದಿನ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಹರಸಿ, ಹಾರೈಸಿ, ನಿಮಗೆಲ್ಲ ಬೆಳೆಯೋದಕ್ಕೆ ಸಹಕಾರ ನೀಡಿ ಸ್ನೇಹಿತರೆ. ಧನ್ಯವಾದಗಳು.